ನಮ್ಮ ಮಾನ್ಯ ಮಾಜಿ ಶಾಸಕರು ಅಡಿಕೆ ಬೆಲೆ ಬಗ್ಗೆ ಒಂದು ಉಲ್ಲೇಖವನ್ನು ಮಾಡಿದರು. ನೀವು ಇವತ್ತಿನ ಉದಯವಾಣಿ ಪೇಪರ್, ಅಂದರೆ ಶನಿವಾರದ ದಿವಸ ಇವತ್ತಿನ ಉದಯವಾಣಿ ಪೇಪರನ್ನು ನೀವು ಸ್ವಲ್ಪ ಓದಿ. ಅಡಿಕೆಗೆ ಬೆಲೆ ಕಡಿಮೆ ಆಗಲಿಕ್ಕೆ ಕಾರಣ ಏನಂತ ಹೇಳಿದ್ರೆ ಇಂಪೋರ್ಟ್ ಮಾಡುವಂಥದ್ದು. ಬಾಂಗ್ಲಾದೇಶದಿಂದ, ಬೇರೆ ಬೇರೆ ದೇಶಗಳಿಂದ ನಮ್ಮ ದೇಶಕ್ಕೆ ಕದ್ದು ಅಡಿಕೆಗಳು ಬರ್ತಾ ಇದೆ. ಇಂಪೋರ್ಟ್ ಮಾಡಲಿಕ್ಕೂ ಕೇಂದ್ರ ಸರ್ಕಾರ ಅನುಮತಿಯನ್ನು ಕೊಟ್ಟಿದೆ. ಮೊನ್ನೆ ಬ್ಯಾಂಗ್ಳೂರಿನಲ್ಲಿ ಹನ್ನೆರಡು ಸ ಹನ್ನೆರಡು ಕ್ವಿಂಟಾಲ್ ಜಾಗವನ್ನು, ಹನ್ನೆರಡು ಕ್ವಿಂಟಾಲ್ ಅಡಿಕೆಯನ್ನು ಸೀಸ್ ಮಾಡುವಂಥ ಕೆಲಸಗಳಾಗಿದೆ. ದಯಮಾಡಿ ನಾವು ಮಾನ್ಯ ಮಾಜಿ ಶಾಸಕರಾದ ಸಂಜೀವ ಮಠಂದೂರವರಿಗೆ ಹೇಳುವುದು, ಕೇಂದ್ರದಲ್ಲಿ ಬಿ ಜೆ ಪಿ ಸರ್ಕಾರ ಆಡಳಿತದಿದೆ, ದಯಮಾಡಿ ಅದನ್ನು ಏನು ಇಂಪೋರ್ಟ್ ಮಾಡಲಿಕ್ಕೆ ನೀವು ಪರ್ಮಿಷನ್ ಕೊಟ್ಟಿದ್ದೀರಾ ಅಲ್ಲ, ಇಂಪೋರ್ಟ್ ಆಗ್ತಾ ಇದೆಯಾ, ರಫ್ತು ಆಗ್ತಾ, ಈ ಆಮದು ಆಗ್ತಾ ಇದೆ, ಈ ಆಮದನ್ನು ನಿಲ್ಲಿಸುವಂಥ ಕೆಲಸವನ್ನು ಮಾಡಿದರೆ ನಮ್ಮ ಅಡಿಕೆಗೆ ನಿಜವಾದ ಬೆಲೆ ಸಿಗ್ತದೆ. ಈ ವರ್ಷದ ಬಜೆಟಿನಲ್ಲಿ ಏನು ಕೇಂದ್ರ ಸರ್ಕಾರಕ್ಕೆ ಇಪ್ಪತ್ತಾರು ಬೆಳೆಗಳಿಗೆ ನಾವು ಬೆಲೆ ನಿಗದಿ ಮಾಡಲಿ, ಬೆಳೆಗೆ ಅನುದಾನವನ್ನು ಕೊಡಬೇಕು, ಅದಕ್ಕೆ ಮಾರುಕಟ್ಟೆಯಲ್ಲಿ ಏನಾದರೂ ಬೆಲೆ ಕುಸಿತ ಆಗ ಅದಕ್ಕೆ ಹೆಚ್ಚುವರಿ ಅನುದಾನವನ್ನು ಕೊಡಬೇಕಂತ ಈವಾಗಲೇ ಇಪ್ಪತ್ತಾರು ಬೆಳೆಗಳನ್ನು ಕೇಂದ್ರ ಸರ್ಕಾರಕ್ಕೆ ಕಳಿಸಿದೆ. ಅದರಲ್ಲಿ ಹದಿನಾರು ಬೆಳೆಗಳನ್ನು ಮಾತ್ರ ಅದು ಪುರಸ್ಕರಿಸಿದೆ. ಅದರಲ್ಲಿ ಅಡಿಕೆಯನ್ನು ಕೂಡ ತಿರಸ್ಕರಿಸುವಂತಹ ಕೆಲಸ ಆಗಿದೆ. ದಯಮಾಡಿ ಕೇಂದ್ರ ಸರ್ಕಾರ ಆ ಯೋಜನೆಯಲ್ಲಿ ಈ ಬೆಳೆಗಳನ್ನು ಸೇರಿಸಿಕೊಂಡ್ರೆ ಅಡಿಕೆಗೂ ಕೂಡ ಇಂತಹ ಸಮಯದಲ್ಲಿ ಅದಕ್ಕೆ ಅನುದಾನವನ್ನು ಕೊಡಲಿಕ್ಕೆ ಅವಕಾಶಗಳಿವೆ. ಇವು ನೀವು ಉಲ್ಲೇಖ ಮಾಡಿದ್ರಿ, ನಾವು ಬಿ ಜೆ ಪಿಯವರ ಹತ್ರ, ಬಿ ಜೆ ಪಿ ಶಾಸಕರ ಹತ್ರ ನಾವು ವಿಧಾನಸಭೆಯಲ್ಲಿ ಮಾತಾಡಲಿಕ್ಕೆ ಹೇಳ್ತೀವಿ ಅನ್ನೋ ವಿಚಾರವನ್ನು ಹೇಳಿದ್ರಿ. ನಿಮ್ಮನ್ನು ಸೇರಿ ಯಾರು ಕೂಡ ಅಡಿಕೆಯ ಬಗ್ಗೆ, ಹಳದಿ ರೋಗ ಆಗಲಿ ಅಡಿಕೆಯ ಬಗ್ಗೆ ಯಾವುದೇ ವಿಚಾರವನ್ನು ವಿಧಾನಸಭೆಯಲ್ಲಿ ಇಷ್ಟುವರೆಗೆ ಮಾತಾಡಲಿಲ್ಲ. ನಾನು ಪ್ರಥಮ ಅಧಿವೇಶನದಲ್ಲಿ ಹಳದಿ ರೋಗದ ಬಗ್ಗೆ, ಅಡಿಕೆಯ ಮೇಲೆ ಆಗಿರುವಂಥ ಏನು ಈ ಮಾರುಕಟ್ಟೆ ದರದ ಬಗ್ಗೆ ಉಲ್ಲೇಖವನ್ನು ಎತ್ತಿದ್ದೀನಿ, ಧ್ವನಿಯನ್ನು ಎತ್ತಿದ್ದೀನಿ. ಮುಂದಿನ ದಿವಸಗಳಲ್ಲಿ ಇದನ್ನು ಮಾಡುವಂಥ ಕೆಲಸವನ್ನು ಮಾಡ್ತೀನಿ. ಅಡಿಕೆ ಬೆಳೆಗಾರರ ಜೊತೆ ನಾವು ಯಾವಾಗಲೂ ಇರ್ತೇವೆ. ನಿಮ್ಮ ಹತ್ರ ಕ್ಯಾಂಪು ನಿಮ್ಮ ಆಡಳಿತದಲ್ಲಿದೆ, ಆ ಕ್ಯಾಂಪನ್ನು ಸೇರಿಸಿಕೊಂಡು ಆಮದು ಮಾಡೋದರ ವಿರುದ್ಧ ನೀವು ಇವತ್ತು ಪೇಪರ್ನಲ್ಲಿ ಕ್ಯಾಂಪ್ಕೋದವರು ಹೇಳಿದ್ದಾರೆ, ಆಮದಿನ ವಿರುದ್ಧ ನಾವು ಹೋರಾಟ ಮಾಡಬೇಕು ಅನ್ನೋ ವಿಚಾರ, ಅದನ್ನು ನಿಲ್ಲಿಸುವಂಥ ಕೆಲಸ ಮಾಡಿದರೆ ಖಂಡಿತ ಅದನ್ನು ಮುಂದಿನ ದಿವಸಗಳಲ್ಲಿ ನಾವು ಕೂಡ ಅದಕ್ಕೆ ಸಹಕಾರಿಯಾಗಿ ಕೆಲಸ ಮಾಡಲಿಕ್ಕೆ ತಯಾರಿದ್ದೇವೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಮ್
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ.
It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿಎಲ್ ಆಚಾರ್ಯ ಜುವೆಲ್ಲರ್ಸ್.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.